ಆರ್ಗ್ಯಾನಿಕ್ ಬೆಲ್ಲ ಎಲ್ಲಪ್ಪ ಸಿಗುತ್ತಿದ್ದು ಆರ್ಗ್ಯಾನಿಕ್ ಬೆಲ್ಲ ಅಂತ ತಲೆ ಕೆಡಿಸ್ಕೊಂಡಾಗ ಗೊತ್ತಾಗಿದೆ ಏನಂದ್ರೆ, ಈ ಆರ್ಗ್ಯಾನಿಕ್ ಅನ್ನೋ ಹೆಸರೇ ಒಂದು ಮಾಫಿಯಾ.
ನೀವು ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿ ಏನು ಆರ್ಗ್ಯಾನಿಕ್ ಬೆಲ್ಲ ಅಂತ ತಗೋತೀರಾ, ಅದೆಲ್ಲ ಬೋಗಸ್ ಕತೆ. ನಮ್ಮ ರೈತರ ಹತ್ರ ಅರವತ್ತು ರೂಪಾಯಿಗೆ ತಗೊಂಡು ರೀಪ್ಯಾಕಿಂಗ್ ಮಾಡಿ ಮತ್ತೆ ನೂರೈವತ್ತು ರೂಪಾಯಿಗೆ ನಮಗೆ ಮಾರ್ತಾರೆ, ಎಸ್ಪೆಷಲಿ ಪೌಡರ್ ಬೆಲ್ಲ.
ಮಾರ್ಕೆಟಲ್ಲಿ ಆರ್ಗ್ಯಾನಿಕ್ ಅಂತ ಯಾವುದೂ ಇಲ್ಲ. ಕೆಮಿಕಲ್ ಫರ್ಟಿಲೈಸರ್ಸ್ ಇಲ್ಲದೆ ಕಬ್ಬನ್ನ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಹಂಗೆ ಬೆಳೆಯಂಗಿದ್ರೆ ಟೋಟಲ್ ಆಗಿ ಅವ್ರದ್ದೊಂದು ಐದು ಎಕರೆ ಜಮೀನಲ್ಲಿ ಕಬ್ಬು ಬೆಳೆದ್ರೆ ಐದು ಎಕರೆಗೂ ಕಾಂಕ್ರೀಟಲ್ಲಿ ಕಾಂಪೌಂಡ್ ಹಾಕಬೇಕು. ಇಲ್ಲ ಅಂದರೆ ಮಳೆ ನೀರಲ್ಲಿ ಪಕ್ಕ ಜಮೀನನ್ನು ಹಾಕಿರೋ ಫರ್ಟಿಲೈಸರ್ಸು ಇವ್ರ ಜಮೀನಿಗೂ ಬಂದೇ ಬರುತ್ತೆ. ಸೊ ಯಾವುದೇ ನೀವು ಬೆಲ್ಲನೂ ಆರ್ಗ್ಯಾನಿಕ್ ಅಂತ ಕನ್ಸಿಡರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕೆಲವ್ರು ಕೇಳ್ತೀರಾ, ಕಪ್ಪು ಕಲರ್ ಇದೆಯಲ್ಲ ಬೆಲ್ಲ, ಅದನ್ನು ಆರ್ಗ್ಯಾನಿಕ್ ಅಂತಾರೆ ಅಂತ. ಕಪ್ಪು ಕಲರ್ ಇರೋದೇನಂದರೆ ಈ ಥರ ಕಬ್ಬನ್ನ ಕಾಯಿಸೋವಾಗ ಆ ಗಲೀಜನ್ನ ತೆಗ್ದಿಲ್ಲ ಅಂತ ಅರ್ಥ. ಆ ಕಪ್ಪದ ವೇಸ್ಟ್ ಪದಾರ್ಥನೆಲ್ಲ ಹಂಗೆ ಬಿಟ್ಟಿದ್ದಾರೆ ಅಂತ ಅರ್ಥ. ಅದಕ್ಕೆ ಅದು ಬ್ಲ್ಯಾಕ್. ಅಥವಾ ಜಾಸ್ತಿ ಸುಟ್ರೂ ಬೆಲ್ಲ ಡಾರ್ಕ್ ಬ್ರೌನ್ ಆಗಿ ಕನ್ವರ್ಟ್ ಆಗುತ್ತೆ. ಆರ್ಗ್ಯಾನಿಕ್ ಅನ್ನೋದು ಕಾಸ್ಟ್ಲಿ ಪ್ರೈಸ್ ಕೊಟ್ಟು ತಗೊಳ್ಳೋದು ಇದನ್ನೆಲ್ಲ ಬಿಟ್ಬಿಡಿ. ನಾರ್ಮಲ್ ಬೆಲ್ಲ ನಮ್ಮ ರೈತರ ಹತ್ರ ತಗೊಳ್ಳಿ. ಆಮೇಲೆ ಜಾಸ್ತಿ ಬೆಲ್ಲ ತಿನ್ನೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ. ಶುಗರ್ ಇರೋರು ಬೆಲ್ಲ ತಿನ್ಬೋದು ಅಂತ ಏನಿಲ್ಲ. ಬಟ್ ಇದರಲ್ಲಿ ಮೆಗ್ನೀಷಿಯಮು ಮಿನರಲ್ಸ್ ಇರೋದ್ರಿಂದ ಸಕ್ಕರೆ ಬದಲು ಬೆಲ್ಲನ ಲಿಮಿಟಾಗಿ ಯೂಸ್ ಮಾಡಿದ್ರೆ ಒಳ್ಳೆಯದು.